ಸುವರ್ಣಸೌಧದ ಎದುರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೈವೇ ಪೆಟ್ರೋಲ್ ಪೊಲೀಸರು ಬಿಂದಾಸ್ ಆಗಿ ಲಾರಿ ಚಾಲಕರಿಂದ ಹಣ ವಸೂಲಿ ದಂಧೆಗೆ ಇಳಿದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವ ಲಾರಿ ಚಾಲಕರಿಂದ ಹೈವೇ ಪೆಟ್ರೋಲ್ ಪೊಲೀಸರು ನಿತ್ಯ ಎರಡ್ನೂರು ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಕೊಡದೇ ಇದ್ದ ಪಕ್ಷದಲ್ಲಿ ಐದುನೂರು ರೂಪಾಯಿ ದಂಡ ಹಾಕುತ್ತೇವೆಂದು ಧಮಕಿ ಹಾಕುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ಪೊಲೀಸರು ಹಣ ವಸೂಲಿ ಮಾಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಚಾಲಕರಿಂದ ಮದ್ಯಪಾನ ಮಾಡಿರುವವರ ಕುರಿತು ತಪಾಸಣೆ ವೇಳೆ ಈ ವಸೂಲಿ ದಂಧೆ ನಡೆಸಲಾಗುತ್ತಿದೆ ಎನ್ನಲಾಗಿದೆ. ಸದ್ಯ ಹೈವೇ ಪೆಟ್ರೋಲ್ ಪೊಲೀಸರು ಲಾರಿ ಚಾಲಕರಿಂದ ಹಣ ಪಡೆದುಕೊಳ್ಳುತ್ತಿರುವ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ.
ಏನೈತಿ ಚಿರಾಕಲ್ಲ ಕೊಡಿ ಇಂಟು ಕೊಡ್ಲ ಎಲ್ಲ ಏನ್ ಮಾಡ್ತಿತ್ತು?
ಚಿರಕಲ್
ಹೊಸ ಬಂದಿ, ಇವತ್ತ ಬಂದಿ, ಮತ್ತೆ ಕೊಡಂಗಿಲ್ಲ.
ಹಾಂ ರೀ, ದಿನ ದಿನ ಬರ್ತಾವೆ ರೀ. ಏನು ಎರಡು ನೂರು ರೂಪಾಯಿ ಹೇಳಿದೇನಲ್ಲ ರೀ ಸರ್, ಹರ್ ಟ್ರಿಪ್ಗೆ ಎರಡು ಸುಮ್ಮ ತಿಂಗಳ ಮಂತ್ಲಿ ಮಾಡಿಬಿಡ್ರಿ, ಮಾಲಕನ ಕಡೆ ಇಸದಾರ ಕೊಡ್ತಾರೆ.
ಇಲ್ಲ ಇಲ್ಲ, ಅದು ಬಂದಾಗೈತೆ.
ಏ ಬ್ಯಾಡ, ನೀ ಕೇಸ್ ಓದ್ಬಿಡ, ಒಂದು ರಸೀದಿ ಕೊಡ್ತೇವೆ ನಾವೇನು ರೊಕ್ಕ ಕೊಡೋದಿಲ್ಲ. ಒಂದೊಂದ್ ದಿನ ಒಂದೊಂದು ರಸೀದಿ ಓದ್ಬಿಡ್ರಿ.
ಅದು ಮೊದ್ಲಿಂದ ಪಾಯ ಈತಲ್ಲ, ಮೊದ್ಲಿಂದ ಐತಲ್ಲ.
ಸಾವ್ಕಾರ ನಿಮಗೆ ನಾವೇನೇನು ಬೇರೆ ಹೇಳುದಿಲ್ಲ, ನಾವೇನ್ ಗೌರ್ಮೆಂಟ್ ಕೊಡ್ತೇವ.
ಅಲ್ರಿ, ಹರ್ ಟ್ರಿಪ್ ನೀವು ಇದ್ರಿ ಸರ್ ಮನ್ರಿ, ವಿಚಾರ ಮಾಡಿರಿ ಸರ್, ನಮ್ಮದು ಡ್ರೈವರ್ಗಳು
ಆಯ್ತು, ಅದಕ್ಕಪ್ಪ ನಿನ್ ನಿನ್ನ ಮೇಲೆ ನೋಡೋಣ, ನೀನು ನಾವು ಕಿರಿಕಿರಿ ನೀವು ಬಡ್ ಬೇಡ, ನಿಮ್ಗೆ ನಾವು ಕಿರಿಕಿರಿ ಬೇಡ.
ಹಾಂ ಕಿರಿಕಿರಿ ಅಲ್ರಿ ಸರ್, ನಮಗೆ ಎಂಟ್ರಿ ಎಟ್ಟು ಕೊಟ್ಟಿರ್ತಾರ, ಎಂಟ್ರಿಯಾಗನ ನಾವು ಸರ್ ರೊಕ್ಕ ಕೊಟ್ಟು ಹೋಗ್ಬೇಕಾಗಿರ್ತದೆ.
ನೀ ರೊಕ್ಕ ನೀವು ಕೊಡೋದೇ ಬೇಡ, ನಾವು ಇದ್ರ ಪ್ರಕಾರ ಐತೆ ಬೇಡ. ಅದ ಏನ ನಾ ಹೇಳಿಲ್ಲ, ಹೇಳ್ತೀನಿ ಕೊಡಕ್ ಹೋಗ್ಬೇಡ.
ಈಗ ನಾ ಕಂಟಿನ್ಯೂ ಮೂರು ಟ್ರಿಪ್ ಕೊಟ್ಟೋಗಿದ್ದೇನೆ ಎರಡು ಎರಡು ನೂರು ರೂಪಾಯಿ ಸರ್.
ನಾ ಹೇಳ್ತೀನಲ್ಲ, ನಾನು ಹೇಳತ್ತೀನ ಸ್ವಂತ ರೊಕ್ಕ ಕೊಡೋದ್ ಬೇಡ. ಅದೇನೈತೆ ರಸೀದಿ ಓದ್ಬಿಡ್ರಿ.
ಹರ್ ಹರ್ ಗಾಡಿ ಎಲ್ಲ ಕೇಸ್ ಕೊಡ್ತಾರೆ ಸರ್, ನೀವೇ ಹೇಳ್ಬಿಡ್ರಿ.
ನಾ ನಮ್ ನಮ್ ಕೆಲಸ ನಾವ್ ಕೊಡತವ ನಿಂದ
ಅವ್ರು ನೋಡೋ, ನಾ ಹೇಳ್ತ ಕೇಳು ತಡಿ, ನಿನ್ ನಿನ್ನಿಂದ ಬರ್ಲಿ. ಅವ್ರು ಎರಡು ನೂರು ರೂಪಾಯಿ ಕೊಡ್ತಾರೆ, ಹೋಗ್ಬಿಡ್ತಾರೆ ಕಲಾಸ. ನೀನು ಎರಡು ರೂಪಾಯಿ ಕೊಟ್ರೆ ನಿನಗೂ ಬರ್ತಾರೆ, ಮತ್ತೆ ನಾವೇನ್ ಮಾಡಕ್ ಬರ್ತೀವಿ?
ನಾ ಏನು ಕೊಡಾಕಿಲ್ಲ ಅನ್ನಂಗಿಲ್ಲ ಸರ್, ನಮ್ಮ ಎಂಟ್ರಿ ಏನು ಕೊಟ್ಟಿರ್ತಾರಲ್ರಿ ಆ ತರಾಗ ನಮಗೆ ಪೇಮೆಂಟ್ ಇಲ್ರಿ ಸರ್ ಈ ಗಾಡಿ ಒಳಗೆ.
ಹಾ, ಈಗ ನಾ
ಈಗ ನಿಮ್ಮಂತೆ ಹತ್ತು ಮಂದಿ ಪೊಲೀಸರು ನಿಂತಿರ್ತಾರೆ ಸರ್, ರೊಕ್ಕ ಎಟ್ ಹಾಕೋದು ನೀವು ವಿಚಾರ ಮಾಡಿ.
ಐ ಹತ್ತು ಕೇಳ್ಕೊ ಎಲ್ಲಾರು
ನಾವು ಬಾಗಿನಾರ ನೋಡೋ, ನಾ ಹೇಳ್ದಂಗ ಹೇಳಿಲ್ಲ.
ಮಹಾರಾಷ್ಟ್ರನಾಗ ಮಹಾರಾಷ್ಟ್ರ ಮಹಾರಾಷ್ಟ್ರ ಮಹಾರಾಷ್ಟ್ರ
ನಾವು ಬಾಗೇವಾಡಿ ಸ್ಟೇಷನ್ ಇದು ಒಂದ ಗಾಡಿ, ಇಪ್ಪತ್ತು ಗಾಡಿ ಹಿಡಿದಿಲ್ಲ ನಿಮ್ಮನ್ನ.
ಒಂದ್ ಒಂದ ಗಾಡಿ ಇದು
ಯಾವ ಸ್ಟೇಷನ್ ರೀ?
ಬಾಗೇವಾಡಿ ಸ್ಟೇಷನ್ ಇದು ಒಂದ ಗಾಡಿ ಇದೆ.
ಬಾಗಿಲು ಚೀರಾಕಳದು ಯಾರು ಹಿಡಿಯಂಗಿಲ್ಲ. ನಾವ್ ಒಟ್ಟ ಇಲ್ಲಿ ಗೊತ್ತಂತೂ ಯಾವ ಟೇಷನ್ದಾಗಿಲ್ಲ
ಹ್ಮ್ ಯಾರು ಹಿಡಿದಿಲ್ಲ ನೀವು ಬಿಡ ಅದೆಲ್ಲ.
ನಿಮ್ಮ ಮೆಂಬರ್ ಕಡದಾಡಿತ್ತಲ್ಲ ಸರ್, ನಾ ಏನಂತನ್ರಿ ಸ್ವಲ್ಪ ನೋ ಅಲ್ಲ ನೋಡಿ ಎರಡು ಚಾಪನಿಗೆ ಇಸ್ಕೋಬೋದ್ರಪ್ಪ, ಮತ್ತು ಎರಡು ನೂರು ಕೊಡು ಮುನ್ನೂರು ಕೊಡೋದು ಹೆಂಗೆ ಕೊಡೋದು ಹೇಳ್ರಿ ಸರ್.
ನಾನು ನಿನ್ ಮೇಲೆ ಬಡ್ದಾಡತ್ತಲ್ಲ, ನಿಮ್ ಕೊಡ ನಿನ್ನ ಮೇಲೆ ನಾನು ಬಡ್ದಾಡತ್ತಲ್ಲ.
ತಗೋಲಿಲ್ಲ.
ನಿಂದ ಏನಾರ ಸಿಟಿ ಹೋಗ್ಬಿಡು ಸುಳ್ಳ, ನಿಮಗೂ ಬೇಡ ನನಗೂ ಬೇಡ, ಗೌರ್ಮೆಂಟ್ ಸೇವೆ ಮಾಡೋ.
ಸರ್, ನೀವೇ ವಿಚಾರ ಮಾಡ್ರಿ, ಹರ ಗಾಡಿ ಮಹಾರಾಷ್ಟ್ರ ಗಾಡಿ ಓವರ್ಲೋಡ್ ಬರ್ತಾವೆ, ಹಿಡಿತಾರ ನೀವು ಸರ್? ನೀವು
ನಾವ್ ಮಾಡ್ದೋ ನಮ್ ಕೆಲಸ ನಾವ್ ಮಾಡ್ದೋ.
ಏ ನೀವು ಒಬ್ಬ ತಕರಾರು ಮಾಡತ್ತಿ ನೋಡಪ್ಪ ಬೆಳಿಗ್ಗೆ ಅದು.
ತಕರಾರು ಅಲ್ರಿ, ಬೆಳಿಗ್ಗೆ ತಕರಾರು ಮಾಡತ್ತಿಲ್ಲ ಸರ್.
ನಿಂದು ನೀ ಒಬ್ಬ ತಕರಾರ ಈಗ
ಹಾ,
ಹಾಂ,
ಉಳ್ದಾರ ಯಾರು ಹಂಗ ಕಿರಿಕಿರಿ ಮಾಡೋದಿಲ್ಲ.
ಉಳ್ದಾದ ಇನ್ನು ಗಾಡಿಯನ್ನ ನಿಲ್ತಂಗಿಲ್ಲ, ಗಾಡಿನ ನಿಲ್ಲ.
ಪಾಪ ಕಡಿಮೆ ಕೊಟ್ಟು ಹೋಗ್ತಾರ
ಅವ್ರ ಮಾಲಕರವ್ರು ಕೊಡ್ತಿರ್ಬೇಕು. ನಾ ಇದ್ದಿದ್ದ ಪರಿಸ್ಥಿತಿ ಹೇಳತ್ನಲ್ಲ ಸರ್ ನಾನು.
ನಿಮ್ಮ ಮಾಲಕ ನೀವು ಹೇಳ್ಬೇಕು ನೀನ.
ಅವ ಏನಂತಾನ್ರಿ, ಅದ ಎಂಟ್ರಿ ಒಳಗೆ ಪೊಲೀಸ್ ಎಂಟ್ರಿನೂ ಕೊಡ್ಬೇಕು, ನೀನು ಹೊಟ್ಟೆನೂ ತುಂಬಿಸ್ಕೋಬೇಕಂತ. ಹೆಂಗೆ ಮಾಡೋದು?
ಯಾ ಎದ್ರಾಗ ಎದ್ರಾಗ
ಹಂಗ ಹೆಂಗ್ರದ
ಈಗ ಏನು ಎಂಟ್ರಿ ಕೊಡ್ತಾರಲ್ರಿ ನಮ್ಮ ಮೂರು ಸಾವಿರ ರೂಪಾಯಿ ರೀ, ಎರಡು ನೂರ ಮುನ್ನೂರ ಅರವತ್ತು ಕಿಲೋಮೀಟ್ರ್ ಹೊಡಿಬೇಕು ಸರ್.
ಹಾ
ಬೆಳತಾಕ ಹೊಡ್ಕೊಂಬಂದ್ರಿ ಇಲ್ಲಿ. ನಾ ಈಗ ಮಹಾರಾಷ್ಟ್ರದಾಗ ಮೂರು ಜಾಗ ಕೊಟ್ಟನ್ ಸರ, ಲಿಪ್ಪಾನ್ಯಾಗ ಒಬ್ಬ ಕೊಟ್ಟು ಬಂದನ್ರಿ. ಹಂಗೆ ಕೊಟ್ಟು ಕೊಟ್ಟು ಕೊಟ್ಕೊಂಡು ನಮ್ಗೆ ಏನು ಉಳ್ತೈತೆ ನೀವೇ ಹೇಳ್ಬಿಡ್ರಿ ಸರ್. ದುಡ್ಡು ತಿನ್ನೋರು ನಾವು,
ಉಳಿ ಇಲ್ಲ ನಾ ಏನ್ ಮಾಡಕ್ ಬರತ್ತೆ ಹೇಳದ?
ನಾವ್ ನಮ್ಮ
ನಮ್ದೇನು ಗೌರ್ಮೆಂಟ್ ಜಾಬ್ ಐತ್ರಿ.
ನಾವ್ ಅದನ್ನ ಹೇಳತ್ತವ, ನೀ ಅವ್ ಮಾಲಕ ರಸೀಟಿ ಒಂದ್ ಕೂಡ ಯಾಕೆ ತಲೆ ಕೆಡ್ಸೋತಿ?
ಏ ಮರ ನೀ ನೀ ಅದ ಹೋಗ ಹೋಗಪ್ಪ, ರಸೀಟ್ ಕೊಟ್ಟು ಬಿಡ, ತೊಗೊಂಡ್ ಹೋಗ.
ರಸೀಟಿ ಕೊಟ್ಟು ಬಿಡು, ಯಾಕೆ ಸುಳ್ಳ ಅವ್ರಿಗೆ ಯಾಕೆ ಬಿಡ್ತೈತಿ, ಯಾಕೆ ಕೆಡ್ಸೋತಿ?
ಮಾಲ ನೀ ನಾ ಕೇಸ್ ಕೊಟ್ಟಾರ ಅಂತ ಹೇಳ.
ಕೇಸ್ ಕೊಟ್ಟಾರ ಸಾಹೇಬ್ರು ತೋರಿದ್ರ ಅಂತ ಹೇಳಿ ಅವ್ರ ಮಕ್ಕಳ ಹೋಗಿ ಯಾಕೆ ನೀ ಯಾಕೆ ಬಿಡ್ತಿ, ಯಾಕೆ ಬಿಡ್ತಿ ತಲೆ ಕೆಡ್ಸೋತಿ?
ಹೋಗಿ ಅವನವನ ನೋಡ, ನೀ ಯಾಕೆ ತೆಲ್ ತೆಲ್ ಕೆಡ್ಸ್ಕೊಂಡಿದ ಅವ್ರ ಸಂಬಂಧ?
ನೂರು ರೂಪಾಯಿ ತೋರಿ ಸರ್.
ಇನ್ನ ಏನ್ ಹೇಳ್ತಾರೆ ನೀವು? ಅದು ಒಂದ್ ನೂರು ರೂಪಾಯಿ ಕೊಡೋದ್ ಬೇಡ.
ಈಗ ನೆಕ್ಸ್ಟ್ ಒಂದು ಕೆಲಸ ಮಾಡ್ತಾನೆ ರೀ, ಮಾಲಕರಿಗೆ ಹೇಳ್ತಾನೆ ರೀ.
ನೀ ತಗೊಂಡು
ಅರೆ ಇನ್ನೇನು ರಸೀಟಿನ ಒಯ್ ಅನ್ನತ್ತಾರು, ಅದನ್ನೇ ಇಸ್ಕೊಂಬಂದ್ಬಿಟ್ಟಾನಂತ.
ರಸೀಟಿನೂ ಓದ್ತಿ ಡೈಲಿ, ಅದನ್ನ ಇದೊಂದ್ ಹೋಗ.
ಹಾ ಎಲ್ಲಿ ತಗೊಂಡ್ ಹೋಗ
ಈಗ ಮಾತಾಡ್ಬೇಕನ್ನ ಅವ್ರಿಗೆ ಹೇಳ, ಅದಕ್ಕೇನ್ ಸಂಬಂಧ?
ನೋಡ ಹೇಳ.
ರಸೀಟಿ ಹರಿದು ಕೊಡ್ತಾವ ನಾವ್, ನಮ್ ಕೆಲ್ಸ ಅದ.
ಈಗ ನೆಕ್ಸ್ಟ್ ಟ್ರಿಪ್ ರೀ ಇನ್ನು ಹಿಡಿದ್ರಂದ್ರೆ ಕೇಸ್ ಅಲ್ಲಲ್ಲ, ಕೇಸ ತೊಗೊಂಡು ಹೋಗ್ಬಿಡ್ತೇನೆ ರೀ ನಾನು.
ನೆಕ್ಸ್ಟ್ ಬೇಡ, ಈಗ ಈಗ ಕ್ಲಿಯರ್ ಆಗ್ಲಿ, ಈಗ ಈಗ ತಂದು
ಈಗ ಹಿಡಿಯ.
ಈಗ ಹಂಗೆ ಹೋಗ್ಬೇಕಂದ್ರೆ ನೋ ಎಂಟ್ರಿ ಇರ್ತದೆ ಸರ್. ಹಂಗೆ ವಿಚಾರ ಆತನ್ ಸರ್. ನೋ
ನಾ ನಾ ಏನ್ ಹೇಳ್ತೀನಿ, ಹೆಂಗಾರ ಹೋಗಿ ನೀ ನಾ ಅದನ್ನ ಇಲ್ಲಿ ಬಂದಾಗ ಹಿಡಿತೇವ್ ನಾವು. ನೀನ್ ನೀನ್ ಬರ್ಲೇ ನನ್ ಗಾಡಿ ಹಿಡಿಯುದು ನಮ್ಮ ಏರಿಯಾದಾಗ ಬಂದಾಗ ನಾವ್ ಹಿಡಿತೇವ್.
ಹಾ
ಸರ್, ನಿಮ್ಮಂತನ ಬರ್ತಾನೆ ರೀ.
ಹಾ
ಈಗ ಬಾಗೇವಾಡಿ ಏರಿಯಾದ ಸ್ಟೇಷನ್ ರೀ ಗಾಡಿ ರೀ.
ಹಾ ಮತ್ ಬಾಗಿ ಹಿಡಿದಲ್ಲ
ಹಾಂ, ಹಂಗೆ ಕಿತ್ತೂರು ಹೋಕೋರು ನಾವು. ಕಿತ್ತೂರಿಂದ ಒಳಗೆ ಹಿಡ್ಕೊಳ್ಳೋ, ಕಿತ್ತೂರಾಗ ಒಬ್ರು ನಿಂತಿರ್ತಾರೆ, ಅಲ್ಲಿ ಎರಡು ನೂರು ಕೊಡೋದ್ರಿ.
ನಾ ಉಳ್ದಾರ್ದ ನಾ ಮಾತಾಡುವ
ನೋಡಪ್ಪ ನೋಡಪ್ಪ.
ಹೆಂಗೆ ರೀ ಸರ್?
ಯಾಕಂದ್ರೆ ನೀ ರಸೀಟಿ ತಗೊಂಡಂದ್ರ ಏನ್ ನೀ ಹೇಳಿಲ್ಲ, ನಾ ನಾ ಹೇಳ್ತ ಕೇಳಿಲ್ಲ.
ನಾ ಹೇಳತ್ತೇನಲ್ರಿ ಸರ್ ಎಲ್ಲ. ಹಾಂ ಹ್ಞೂ
ರಸೀಟಿ ತಗೊಂಡಿ ನೀ ಅಲ್ಲಿ ಯಾವ ಹಿಡಿದ್ರು ರಸೀಟಿ ತಗೊಂಡ್ ಸಾಹೇಬ್ರ.
ಹಾ, ಅಲ್ಲಿ ಕರ್ನಾಟಕ ಅಡ್ಡಾಡ ಅಷ್ಟು ಮಾಡ ಐತಿ
ಹಾ ನಡಿ.
ಅದ ಬಿಡ್ರಿ ಸರ್, ಇಪ್ಪತ್ನಾಲ್ಕು ತಾಸು ಇರ್ತದೆ
ಮಾಡ.
ಹಾ ಆಯ್ತು.
ಕರ್ನಾಟಕದಾಗಾತು, ಗೋವಾದಾಗಾತು, ಮಹಾರಾಷ್ಟ್ರ ಇಪ್ಪತ್ನಾಲ್ಕು ತಾಸ್ನಾಗ ಇರ್ತದ್ರಿ.
ಹಾ,
ಒಂದ್ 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 ಐದ್ನೂರ್ ರೂಪಾಯಿ ಓದ್ ಬಿಡುದ, ಬಾ ತಲೆ ಕೆಡ್ಸೋಂಗಿಲ್ಲ.
ಓದ್ ಬಿಡದಪ್ಪ, ಭಾಳ ತೆಲಿಸ್ಬಿಡುದು. ಆರಾಮ ಆರಾಮ್ ಬಿದ್ದ ಸುದ್ದಿ.
ನೀನ್ ಬೇಕಾದ್ರೆ ಮಟ ಹೋಗ, ಬೆಂಗಳೂರು ಮಟ ಹೋಗ.
ಏನು ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತಾವ ತೋರಿ.
ನೆಕ್ಸ್ಟ್ ಟೈಮ್ ಬೇಡ, ಈಗ ಓದ ಬಿಡ.
ಅಲ್ಲಲ್ಲ, ಕೇಸ ತೋ ನಿಮ್ ರೊಕ್ಕ ಕೊಡಕ್ಕೆ ಬೇಕಿರಲ್ಲ ಈಗ ನಮ್ಮ ಕಡೆ.
ಹೂವ ಇಟ್ಕೋ,
ಫೋನ್ ಪೇ ಮಾಡ ನಡೀತೈತೆ.
ಇರ್ಲಿ, ಎಲ್ಲಿ ಫೋನ್ಪೇದಾಗ ಎಲ್ಲಿ ರೊಕ್ಕ ಇರ್ನು ಸರ್?
ಫೋನ್ ಪೇ ಮಾಡ.
ಮೂರು ಸಾವಿರ ರೂಪಾಯಿ ಕೊಟ್ಟಿರ್ತಾರ ಊಟ. ನಿನ್ನೆಲ್ಲ ಮನೆ ಹೋಗಿದ್ದೇನ್ರಿ ನಾ ಅಲ್ಲಿ ಊಟ ಆತು.
ಮಾಲ ಮಾಲಕ ಹೇಳ, ಅವನವನ ಏನಾಗೈತಿ, ನೀ ಯಾಕೆ ಕೊಡ್ತೀವೋ, ನಿನ್ ಕೈಲಿಂದ ಯಾಕೆ ಕೊಡ್ತೀಯ?
ನೆಕ್ಸ್ಟ್ ಟೈಮ್ ಕೊಡ್ತಾನೆ ತೋರಿ sir.
Raj Hiremath, K M M Kannada news, Belagavi.